ನಮಸ್ತೆ ಎಲ್ಲರಿಗೂ, welcome to my channel. ಇದು ಸೋಮವಾರದ ಲಾಗು. ನಿನ್ನೆ 2 ದಿನ ನಮ್ಮದು ಮನೇಲಿ ತುಂಬ ಜನ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ರು ಎಲ್ಲರೂ. ಬರ್ತಡೇ ಎಲ್ಲ ಮಾಡಿ ಖುಷಿ ಖುಷಿಯಾಗಿ 2 ದಿನ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೋ. ಇವತ್ತೆಲ್ಲರೂ ಅವ್ರವ್ರ ಮನೆಗೆ ಹೋದರು. ಸ್ಕೂಲು, ಆಫೀಸು, ಕಾಲೇಜ್ಗಳು ಎಲ್ಲರಿಗೂ ರೊಟೀನ್ ಶುರುವಾಯಿತು. ನಮ್ಮದು ರೊಟೀನ್ ಶುರುವಾಗಿದೆ. ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆ ಒಂದು ರೈಸ್ ಬಾತ್ ಮಾಡ್ತಾಯಿದ್ದೀನಿ ಇವತ್ತು ನಾನು ಟಿಫನ್ಗೆ. ನಾನು ಕೆಲ್ಸಕ್ಕೆ ಹೊರಡಬೇಕು, ಎಲ್ಲ ಕೆಲಸ ನಡೀತಾ ಇದೆ. ನಮ್ಮ ಬರ್ತಡೇ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನಮಗೂ ಒಂದು ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಚಿಕ್ಕ ಚಿಕ್ಕ ವಿಷಯನ ನಾವು ಚೆನ್ನಾಗಿ ಒಳ್ಳೆ ಎಲ್ಲರೂ ಸೇರಿಕೊಂಡು ಒಂದು ಸೆಲೆಬ್ರೇಷನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಮನೇಲಿ ಎಲ್ಲರ ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದ್ರಲ್ಲೇ ಸಂತೋಷ ಜಾಸ್ತಿ ಸಿಗೋದು ನಮಗೆ. ನಿನ್ನೆ ನಾವು ಬರ್ತಡೇ ಮಾಡಿದ್ದು ನಮ್ಮ ಹುಡುಗನಿಗೆ ಎಷ್ಟು ಖುಷಿ ಆಯ್ತಂದರೆ ದೊಡ್ಡವ್ರಿಗೂ ಅಷ್ಟೇ ಅಷ್ಟು ಖುಷಿ ಆಯಿತು. ಎಲ್ಲರೂ ಸೇರಿಕೊಂಡ್ವಲ್ಲ, ದೊಡ್ಡವ್ರಿಗೆ ಮಕ್ಕಳಿಗೆ ಎಲ್ಲ ತುಂಬ ಖುಷಿ ಆಯಿತು. ಏನೋ ಒಂದು ಕಾರಣ ಒಂದು ಖುಷಿಯಾಗಿರೋದಕ್ಕೆ ಈ ಥರ ಎಲ್ಲ ಒಂದು ಚಿಕ್ಕ ಚಿಕ್ಕದು ಒಂದು ಪಾರ್ಟಿ ಮಾಡ್ಕೊಳ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಅದೇ ಥರ ನಮ್ಮ ಮನೇಲಿ ಎಲ್ಲರೂ ಒಟ್ಟಿಗೆ ಏನೇ ಒಂದು ಚಿಕ್ಕದು ಒಂದು ಪಾರ್ಟಿ ಮಾಡಿದ್ರೂ ಎಲ್ಲ ಒಟ್ಟಿಗೆ ಸೇರಿಕೊಂಡು ಸೆಲೆಬ್ರೇಷನ್ ಮಾಡ್ತೀವಿ. ಅಣ್ಣ, ತಮ್ಮ, ಅತ್ತಿಗೆದಿರು, ಮಕ್ಕಳು ಎಲ್ಲರೂ ಸೇರಿಕೊಂಡು ಸೆಲೆಬ್ರೇಷನ್ ಮಾಡ್ತೀವಿ. ನಮಗೆ ತುಂಬ ಖುಷಿ ಇದೆ, ನಮ್ಮ ಮನೇಲೆಲ್ಲರೂ ಒಗ್ಗಟ್ಟಾಗಿ ಈ ಥರ ಮಾಡ್ತೀವಿ. ಮತ್ತು ಟಿಫನ್ ಎಲ್ಲ ಮುಗೀತು, ಬಾಕ್ಸ್ ಎಲ್ಲ ಕಟ್ತಾಯಿದ್ದೀನಿ. ನಿಮಗೆ ಬರ್ತಡೇ ಸೆಲೆಬ್ರೇಷನ್ ಯಾವ ಥರ ಅನ್ನಿಸ್ತು ಅಂತ ನಮಗೂ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಕೆಲ್ಸಕ್ಕೆ ಹೊರಡಬೇಕು ಇವಾಗ, ನಾನು ರೆಡಿ ಆಗ್ತಾಯಿದ್ದೀನಿ. ಮತ್ತು ಈ ಥರ ಸಿಂಕ್ಗೆ ನೋಡಿ ನಾವು ಪಾತ್ರೆ ಎಲ್ಲ ತೊಳೆದಾಗ ಕಟ್ಕೊಂಡ್ಬಿಡುತ್ತೆ ಅಂದ್ಕೊಳ್ತೀವಿ, ಮತ್ತು ಸ್ಮೆಲ್ಲು ಬರ್ತಾ ಇರುತ್ತೆ. ಹಾಗಾಗಿ ಇದಕ್ಕೆ ನೋಡಿ ವಾರಕ್ಕೊಂದ್ಸರಿ ಬಿಸಿ ಬಿಸಿ ನೀರು ಕಾಯಿಸಿ ಆ ಥರ ಊದ್ಬಿಟ್ರೆ ಒಳಗಡೆ ಇರೋ ಜಿಡ್ಡು ಗಲೀಜು ಎಲ್ಲ ಕ್ಲೀನಾಗಿ ಹೊರಟೋಗ್ಬಿಡುತ್ತೆ. ನಾನು ಸಂಜೆ ಬಂದೆ, ಯಾಕೋ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ನೇನೋ ರೈಸ್ ಬಾತು, ಗೊತ್ತಾಗಲಿಲ್ಲ ನನಗೆ. ಇನ್ನೂ ಸ್ವಲ್ಪ ಹಾಗೆ ಉಳಿದ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬಾಳೆಕಾಯಿ ಇತ್ತು, ಬಜ್ಜಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದ್ರ ಜೊತೆಗೇ ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ ನಾನು, ಬಾಳೆಕಾಯಿ ಬಜ್ಜಿ.
ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಕಡಲೆ ಹಿಟ್ಟು ಹಾಕಿ ಕಲಸ್ಬಿಟ್ರೆ ಬೇಗ ಆಗಿಬಿಡುತ್ತೆ ಬಜ್ಜಿ. ಬಾಳೆಕಾಯಿ ಇತ್ತು ಮನೇಲಿ, ಅದಕ್ಕೋಸ್ಕರ ಸೈಡ್ಗೆ ರೈಸ್ ಬಾತ್ ಜೊತೆಗೆ ಬಾಳೆಕಾಯಿ ಬಜ್ಜಿ ಮಾಡಿಕೊಂಡೆ ನಾನು. ಮತ್ತು ಊಟ ಎಲ್ಲ ಆಯಿತು ನಮ್ಮದು. ನಮ್ಮ ಮನೆ ಪಕ್ಕ ರೋಡಲ್ಲಿ ಗಣೇಶ ಬಿಡ್ತಾ ಇದ್ದಾರೆ. ಆ ಗಣೇಶ ತುಂಬ ಸೌಂಡು ಚೆನ್ನಾಗಿ ಬರ್ತಾಯಿತ್ತು. ಬ್ಯಾಂಡ್ ಸೆಟ್ದು, ಪಟಾಕಿದು ಎಲ್ಲ ಎಷ್ಟು ಸೌಂಡ್ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಆದರೆ ನಮಗೆ ಟೈಮ್ ಆಗಿಬಿಟ್ಟಿತ್ತು, 10 ಗಂಟೆ ರಾತ್ರಿ, ಹೋಗೋಕ್ಕಾಗಲಿಲ್ಲ. ಮತ್ತು ಆ ಪಟಾಕಿದು ಚೆನ್ನಾಗಿ ಮೇಲುಗಡೆ ಬಂದು ಹೊಡಿತಾ ಇತ್ತಲ್ಲ, ಅದೆಲ್ಲ ಒಂದು ಕ್ಲಿಪ್ ಮಾಡ್ಕೊಂಡಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.